Sullia ತಾಲೂಕಿಗೆ ಸಂಬಂಧಪಟ್ಟಂತೆ ಅಹವಾಲುಗಳ ಸಭೆಯನ್ನು ಇವತ್ತು ನಮ್ಮ ಲೋಕಾಯುಕ್ತ ಸಂಸ್ಥೆ ಮಂಗಳೂರಿನ ಆಯೋಜಿಸಿದ್ವಿ. ಇವತ್ತು ನಮ್ಮ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಇವತ್ತು ಈ ಸಭೆಯಲ್ಲಿ ಪಾಲ್ಗೊಂಡ್ರು. ಹಲವಾರು ದೂರುಗಳು ಕೂಡ, ಅಂದರೆ ಗ್ರಿವೆನ್ಸಸ್ ನಮ್ಮ ಪಬ್ಲಿಕ್ಸ್ ಹೇಳ್ಕೊಂಡು ಬಂದಿದ್ರು. ಅದನ್ನ ಲಿಖಿತವಾಗಿ ಕೊಟ್ಟು ಕೆಲವೆಲ್ಲ ಅಲ್ಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ನಾವು ಅದನ್ನು ಹ್ಯಾಂಡ್ ಓವರ್ ಮಾಡಿದ್ವಿ. ಕೆಲವು ವಿಚಾರಗಳಿಗೆ ನಾವು MOS ಅಂತ ಹೇಳ್ತಾರೆ, MOS ಅಂತ ದಾಖಲು ಮಾಡಲಿಕ್ಕೆ ನಾವು ದಾಖಲು ಮಾಡಿ ಬೆಂಗಳೂರಿನ ಪ್ರಧಾನ ಕಚೇರಿಗೆ ಕಳಿಸ್ಕೊಡ್ತೀವಿ. ಅಲ್ಲಿಂದ ವಿಚಾರಣೆಗೋಸ್ಕರ ಈಗ ಅಷ್ಟು ಬಂದೇ ಫರ್ದರ್ ಬರ್ತದೆ. ಸೊ ಅಂತ ಮುಖ್ಯವಾದ ದೂರುಗಳು ನಮ್ಮ ಅಧಿಕಾರಿಗಳ ಮೇಲೆ ಯಾವುದು ಅಂತ ಕಂಡು ಬಂದಿಲ್ಲ. ಸಾಕಷ್ಟು ಒಳ್ಳೆಯ ಕೆಲಸ ಇಲ್ಲಿ ಮಾಡ್ತಾರೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಒಟ್ಟು ಎಷ್ಟು?
ಇನ್ನು ಬರ್ತಾ ಇದೆ. ಈಗಾಗಲೇ ಒಂದು 8-10 ಕೇಸ್ ಬಂದಿದೆ ಅನ್ಸುತ್ತೆ. ಇನ್ನು ಕೆಲವು ಕೇಸ್ಗಳು ಬರ್ತಾ ಇದೆ. Thank you. Sullia ತಾಲೂಕಿಗೆ ಸಂಬಂಧಪಟ್ಟಂತೆ ಅಹವಾಲುಗಳ ಸಭೆಯನ್ನು ಇವತ್ತು ನಮ್ಮ ಲೋಕಾಯುಕ್ತ ಸಂಸ್ಥೆ ಮಂಗಳೂರಿನ ಆಯೋಜಿಸಿದ್ವಿ. ಇವತ್ತು ನಮ್ಮ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಇವತ್ತು ಈ ಸಭೆಯಲ್ಲಿ ಪಾಲ್ಗೊಂಡ್ರು. ಹಲವಾರು ದೂರುಗಳು ಕೂಡ, ಅಂದರೆ ಗ್ರಿವೆನ್ಸಸ್ ನಮ್ಮ ಪಬ್ಲಿಕ್ಸ್ ಹೇಳ್ಕೊಂಡು ಬಂದಿದ್ರು. ಅದನ್ನ ಲಿಖಿತವಾಗಿ ಕೊಟ್ಟು ಕೆಲವೆಲ್ಲ ಅಲ್ಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ನಾವು ಅದನ್ನು ಹ್ಯಾಂಡ್ ಓವರ್ ಮಾಡಿದ್ವಿ. ಕೆಲವು ವಿಚಾರಗಳಿಗೆ ನಾವು MOS ಅಂತ ಹೇಳ್ತಾರೆ, MOS ಅಂತ ದಾಖಲು ಮಾಡಲಿಕ್ಕೆ ನಾವು ದಾಖಲು ಮಾಡಿ ಬೆಂಗಳೂರಿನ ಪ್ರಧಾನ ಕಚೇರಿಗೆ ಕಳಿಸ್ಕೊಡ್ತೀವಿ. ಅಲ್ಲಿಂದ ವಿಚಾರಣೆಗೋಸ್ಕರ ಈಗ ಅಷ್ಟು ಬಂದೇ ಫರ್ದರ್ ಬರ್ತದೆ. ಸೊ ಅಂತ ಮುಖ್ಯವಾದ ದೂರುಗಳು ನಮ್ಮ ಅಧಿಕಾರಿಗಳ ಮೇಲೆ ಯಾವುದು ಅಂತ ಕಂಡು ಬಂದಿಲ್ಲ. ಸಾಕಷ್ಟು ಒಳ್ಳೆಯ ಕೆಲಸ ಇಲ್ಲಿ ಮಾಡ್ತಾರೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಒಟ್ಟು ಎಷ್ಟು?
ಇನ್ನು ಬರ್ತಾ ಇದೆ. ಈಗಾಗಲೇ ಒಂದು 8-10 ಕೇಸ್ ಬಂದಿದೆ ಅನ್ಸುತ್ತೆ. ಇನ್ನು ಕೆಲವು ಕೇಸ್ಗಳು ಬರ್ತಾ ಇದೆ. Thank you.